ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಸರಾ ಹಬ್ಬದ ವಿಶೇಷವಾಗಿ ಎರಡನೇ ಸಿಹಿ ತಿಂಡಿಯನ್ನ ಮಾಡ್ತೀವಿ. ಕರ್ಜಿಕಾಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬೌಲ್ಗೆ ಮೈದಾ ಹಿಟ್ಟನ್ನ ಹಾಕೊಳ್ತಿದೀವಿ. ಇದಕ್ಕೆ ನಾವೀಗ ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಳ್ತೀವಿ. ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆಯನ್ನ ಸೇರಿಸ್ಕೊತಿದೀವಿ. ಹಾಗೆ ನೀರನ್ನ ಹಾಕಿ ಇದನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ತಿದೀವಿ. ಇದನ್ನ ನೈವೇದ್ಯದ ರೂಪದಲ್ಲಿ ಇಡ್ತಾ ಇರೋದ್ರಿಂದ ಇದಕ್ಕೆ ಉಪ್ಪನ್ನ ಬಳಸಿಲ್ಲ. ನೀವು ಹಾಗೆ ಮಾಡೋದಾದ್ರೆ ಉಪ್ಪನ್ನ ಬಳಸ್ಬೋದು. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ. ಅದಕ್ಕೆ ಈಗ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿರುವಂತಹ ಬೆಲ್ಲವನ್ನ ಹಾಕೊಳ್ತಿದೀವಿ. ಈಗ ಬೆಲ್ಲವನ್ನ ನೀರಲ್ಲಿ ಕರಗಿಸ್ಕೋಬೇಕಾಗತ್ತೆ. ನೋಡಿ, ಈಗ ಕರ್ಗಿದೆ, ಬಾಯ್ಲ್ ಆಗೋಕೆ ಸ್ಟಾರ್ಟ್ ಆಗಿದೆ. ಈಗ ನಾವು ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಿದ್ದೀವಿ. ಇದು ಕರ್ಜಿಕಾಯಿ ಒಳಗಡೆ ತುಂಬೋದಕ್ಕೆ ನಾವು ಮಾಡ್ಕೊಂಡಿರೋದು, ತೆಂಗಿನಕಾಯಿಯಿಂದ ನಾವು ಮಾಡ್ಕೊಂಡಿದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬೆಲ್ಲ ಮತ್ತು ಕಾಯಿ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಬೇಕು. ಈಗ ನಾವೇನು ಆವಾಗಲೇ ಹಿಟ್ಟು ಕಲಸಿಟ್ಟಿದ್ವು ಅದನ್ನ ಚಪಾತಿ ರೀತಿ ಲಟ್ಸ್ಕೋತಿದೀವಿ. ಚಪಾತಿಗಿಂತ ಸ್ವಲ್ಪ ಚಿಕ್ಕದಾಗಿ ಲಟ್ಸ್ಕೋತಿದೀವಿ. ಈ ರೀತಿ ಇದನ್ನ ಲಟ್ಸ್ಕೊಂಡ್ಬೇಕಾಗತ್ತೆ. ನೆಕ್ಸ್ಟ್ ನಾವು ತೆಂಗಿನಕಾಯಿಯಿಂದ ಏನು ಹೂರ್ಣನ ಮಾಡಿಟ್ಕೊಂಡಿದ್ವು ಅದನ್ನ ಹಾಕೋಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಕಡೆ ಚೆನ್ನಾಗಿ ಪ್ರೆಸ್ ಮಾಡ್ಬೇಕು, ಇಲ್ಲಾಂದ್ರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಬಿಟ್ಕೊಂಡ್ಬಿಡುತ್ತೆ. ನೆಕ್ಸ್ಟ್ ಈ ರೀತಿ ಕಟರ್ ಇರುತ್ತೆ. ಈ ರೀತಿ ಕಟರ್ ಇಲ್ಲ ಅಂದ್ರೂ ಕೂಡ ನೀವು ಇದೇ ರೀತಿ ಪ್ರೆಸ್ ಮಾಡಿ ಡೈರೆಕ್ಟ್ ಆಗಿ ಎಣ್ಣೆಯಲ್ಲಿ ಬಿಡ್ಬೋದು. ಎಕ್ಸ್ಟ್ರಾ ಹಿಟ್ಟು ಏನಿದೆಯೋ ಅದನ್ನ ನಾವು ಕಟ್ ಮಾಡ್ಕೊಂಡಿದೀವಿ ಅಷ್ಟೇ. ಈಗ ಎಣ್ಣೆನ ಕಾಯಿಸಿದ್ವಿ, ಅದರಲ್ಲಿ ಒಂದೊಂದಾಗಿ ಈ ಕರ್ಜಿಕಾಯಿಯನ್ನ ಬಿಡ್ತಿದ್ದೀವಿ. ಈ ರೀತಿ ಒಂದೊಂದಾಗಿ ಬಿಡ್ಬೇಕಾಗತ್ತೆ. ಎಣ್ಣೆನ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ಕರ್ಜಿಕಾಯಿಯನ್ನ.
ಎರಡು ಕಡೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ಈಗ ಇದು ರೆಡಿ ಆಗಿದೆ. ಎರಡು ಕಡೆ ಚೆನ್ನಾಗಿ ಬೆಂದಿದೆ. ನಾವಿದನ್ನ ತೆಗಿತಿದ್ದೀವಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲೂ ಕೂಡ ಒಂದು ಕರ್ಜಿಕಾಯಿ ಬಿಟ್ಕೊಂಡಿಲ್ಲ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ದಸರಾ ಹಬ್ಬದ ವಿಶೇಷವಾಗಿ ಹೆಸರು ಬೇಳೆಯ ಪಾಯಸವನ್ನು ಕೂಡ ನಾವು ನಮ್ಮ ಚಾನೆಲ್ನಲ್ಲಿ ಮಾಡಿದೀವಿ. ಅದನ್ನು ಕೂಡ ಒಂದ್ಸತಿ ಚೆಕ್ ಮಾಡಿ ಅಂತ ಕೇಳ್ಕೊತೀವಿ. Once again, thanks for watching the video.